ಅಧ್ಯಕ್ಷರಾದಂತ ಮಹಿಮಾ ಜ ಪಟೇಲ್ ಅವರು, ಅದೇ ರೀತಿ ನಾವು ಕೂಡ ಅವ್ರ ಜೊತೆಗೂಡಿ ಮುಂದಿನ ಚುನಾವಣೆಗಳಲ್ಲಿ ಉತ್ತಮ ರೀತಿಯಲ್ಲಿ ಚುನಾವಣೆ ಮಾಡಬೇಕು, ಒಳ್ಳೆ ಸಂಘಟನೆ ಮಾಡಬೇಕು ಅಂತೇಳಿ ನಿಟ್ಟಿನಲ್ಲಿ ಆಯ್ಕೆ ಮಾಡಿಕೊಂಡು ಅವತ್ತಿಂದನೇ ದೊಡ್ಡ ಮಟ್ಟದ ಒಂದು ಸಮಾವೇಶದಲ್ಲಿ ಸಮಾವೇಶ ಮಾಡಿಕೊಂಡು ನಾವು ರಾಜ್ಯಕ್ಕೆ ಒಳ್ಳೆ ಸಂದೇಶ ಕೊಟ್ಕೊಂಡು ಸಂಘಟನೆ ಮಾಡಲಿಕ್ಕೆ ಹೊರಡ್ತಾ ಇದೀವಿ ಅಂತೇಳಿ ಮುಖ್ಯವಾಗಿ ತಿಳಿಸ್ತೀನಿ. ಹಾಗೆ ಎರಡನೇದಾಗಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನಾಗಿ ಆಯ್ಕೆ ಮಾಡಿದ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ರಂಗನಾಥ್ ಅವ್ರನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಇವತ್ತೇ ಕೂಡ ಅವ್ರಿಗೆ ಒಂದು ಆದೇಶ ಪ್ರತಿಯನ್ನು ಕೂಡ ಹಸ್ತಾಂತರಿಸ್ತೀನಿ ಕೊಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಪದವೀಧರ ಕ್ಷೇತ್ರಕ್ಕೆ, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಉತ್ತಮ ಕೆಲಸ ಮಾಡ್ಲಿ ಅಂತೇಳಿ, ಇವತ್ತಿನ ಸಂಘಟನೆ ಮಾಡ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಅವ್ರಿಗೆ ಒಂದು ಆದೇಶ ಪ್ರತಿಯನ್ನು ಕೂಡ ನಿಮ್ಮ ಮುಂದೆಗಡೆನೆ ಹಸ್ತಾಂತರಿಸಬೇಕು ಅಂತ ಹೇಳಿ ನಾನು ಈ ಭಾಗದಲ್ಲಿ ನಿಮ್ನೆಲ್ಲ ನಾನು ನಾನು ಕೇಳ್ಕೊಳ್ತೀನಿ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं
ಜೆ ಎಚ್ ಪಟೇಲ್ ಅವರ ಪಕ್ಷದಲ್ಲಿ ನಾನು ಅಭಾರಿಯಾಗಿದ್ದೀನಿ. ಅವ್ರ ಪಕ್ಷದಲ್ಲಿ ಇದ್ಕೊಂಡು ನಾನು ಮುಖ್ಯಮಂತ್ರಿಯಾಗಿ ನಾನು ಕಾರ್ಯ ನಿರ್ವಹಿಸ್ತಾ ಇದ್ದೀನಿ ಅಂದ್ರೆ ಅಭಾರಿಯಾಗಿದ್ದೀನಿ ಕೂಡ ಅಂತ ಅವರು ಕೂಡ ತಿಳಿಸಿದ್ದಾರೆ ಒಂದ್ಸಲ ನಮ್ಗೆ. ಒಂದ್ಸಲ ಡೆಲ್ಲಿಗೆ ಹೋದಾಗ ಅವರು ಕರ್ನಾಟಕಕ್ಕೆ ಅಭಾರಿಯಾಗಿದ್ದೀನಿ ಅಂತ ಹೇಳ್ತಾರೆ ನಿತೀಶ್ ಕುಮಾರ್ ಅವರು. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ರಾಷ್ಟ್ರೀಯ ಅಧ್ಯಕ್ಷತೆ ಮತ್ತೆ ರಾಜ್ಯಾಧ್ಯಕ್ಷರಾದಂತ ಮಹಿಮಾ ಪಟೇಲ್ ಅವರ ನೇತೃತ್ವದಲ್ಲಿ ಮತ್ತೆ ಒಂದು ಜನತೆಗೆ ಉತ್ತಮ ಸಾವಯವ ರಾಜಕಾರಣ ಕೊಡಬೇಕು ಅಂತ ಹೇಳಿ ನಾವು ನಿಟ್ಟಿನಲ್ಲಿ ಹೊರಟಿದ್ದೀವಿ. ನಿಮ್ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ.
ಅಭ್ಯರ್ಥಿ ಅಂತ ಅಂದ್ಬಿಟ್ಟು ಇವತ್ತು ಘೋಷಣೆ ಮಾಡಿದ್ದಾರೆ. ಇದು ನಮಗೆ ಖುಷಿ ತರ ಅಂತ ವಿಷಯ. ಆ, ಮುಂಬರುವ ಇಪ್ಪತ್ತಾರನೇ ಇಸ್ವಿಲಿ ಅವರು ಸ್ಪರ್ಧೆ ಮಾಡ್ತಿದ್ದಾರೆ.
ಜೆ ಡಿ ಯು ಪಕ್ಷದಿಂದ ಡಾಕ್ಟರ್ ನಾಗರಾಜ್ ಸರ್ನ ಆರಿಸ್ಕೊಂಡು ಮತ್ತೆ ಇಪ್ಪತ್ತು ಎರಡನೇ ಇಪ್ಪತ್ತ ಆರನೇ ಇಸ್ವಿಯಲ್ಲಿ ನಾವು ಆಯ್ಕೆ ಮಾಡಿ ಚುನಾವಣೆಗೆ ನಿಲ್ಲಿಸಿದ್ದೀವಿ. ಧನ್ಯವಾದಗಳು.
ಸಾಕಷ್ಟು ಸಮಾಜ ಸೇವೆ ಮಾಡ್ಕೊಂಡು ತುಂಬಾ ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಸಾಕಷ್ಟು ಸಂಘ ಸಂಸ್ಥೆಗಳಿಗಾಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ವಿಷಯದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಸಹಕಾರ ಕೊಟ್ಕೊಂಡು ಬರ್ತಾನೆ ಇದ್ದಾರೆ, ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಅವರು ಒಬ್ಬ ರಾಜಕಾರಣಿ ಅಲ್ದೇನೆ ಒಬ್ಬ ಡಾಕ್ಟರ್ ಕೂಡ ಇದ್ದಾರೆ. ಸಾಕಷ್ಟು ಜನರು ಸೇವೆ ಮಾಡ್ಕೊಂಡು ನಿರಂತರವಾಗಿ ಬರ್ತಾನೆ ಇದ್ದಾರೆ. ಆದಷ್ಟು ಒಂದು ರಾಜಕೀಯಕ್ಕೆ ಬಂದು ಇನ್ನಷ್ಟು ಜನರ ಸೇವೆ ಮಾಡಬೇಕು ಅಂತ.
मधुरं नयनं मधुरं।